ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹೇಮಾವತಿ ಪಾಲನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ಶಾಸಕರ ಪ್ರಯತ್ನ. ಚಿಕ್ಕನಾಯಕನಹಳ್ಳಿ ಇಪ್ಪತ್ತೊಂದು ತಾಲೂಕಿಗೆ ಹಂಚಿಕೆ ಮಾಡಿರುವ ನೀರನ್ನು ಸಮರ್ಪಕವಾಗಿ ಸರಾಗವಾಗಿ ನೀರು ಹರಿಸಲು ಚಾನೆಲ್ನಲ್ಲಿ ತುಂಬಿರುವ ಹೂಳನ್ನು ತೆಗೆಸುವ ಕೆಲಸವನ್ನ ಮಾಡಲಾಗುತ್ತಿದೆ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ತಿಳಿಸಿದ್ದಾರೆ. ಹೇಮಾವತಿ ಮುಖ್ಯ ನಾಲೆಯಿಂದ ಶೆಟ್ಟಿಗೆರೆ ಭಾಗಕ್ಕೆ ನೀರು ಹರಿಸುವ ಚಾನೆಲ್ನಲ್ಲಿ ಹೂಳು ತುಂಬಿದ್ದು ನೀರು ಸರಾಗವಾಗಿ ಹರಿಯಲು ಸಾಧ್ಯವಾಗುತ್ತಿರಲಿಲ್ಲ. ಇದನ್ನ ಗಮನಿಸಿ ಈ ಬಾರಿ ಇಪ್ಪತ್ತೆಂಟು ವೆಚ್ಚದಲ್ಲಿ ಹೂಳು ತೆಗೆಸುವ ಕಾರ್ಯವನ್ನ ಮಾಡಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಭಾಗದ ನೀರನ್ನ ಬಿಡುವ ವೇಳೆ ನೀರು ಸರಾಗವಾಗಿ ಹರಿದು ಪೆಮ್ಮಲದೇವರಹಳ್ಳಿ ಕೆರೆ, ಶೆಟ್ಟಿಗೆರೆ ಕೆರೆ, ಅಕ್ಸಂದ್ರ ಆಣೆಯ ಮೂಲಕ ತಿಮ್ಮಲಾಪುರದಿಂದ ಉಳಿಯಾರಿಗೆ ಹರಿಯುತ್ತದೆ ಎಂಬ ಭರವಸೆ ಇದೆ. ಇನ್ನು ಚಿಕ್ಕನಾಯಕನಹಳ್ಳಿ ಭಾಗದ ಹೇಮಾವತಿ ಚಾನಲ್ ಕಾಮಗಾರಿಗೆ ರೈತರು ಸಹಕರಿಸಿ ತಮ್ಮ ಜಮೀನುಗಳನ್ನ ಬಿಟ್ಟುಕೊಟ್ಟರೆ ಮುಂದಿನ ವರ್ಷವೇ ಹೇಮಾವತಿಯ ನಾಲಾ ಕಾಮಗಾರಿ ಪೂರ್ಣಗೊಳ್ಳುತ್ತದೆ. ಈಗಾಗಲೇ ಅವಾರ್ಡ್ ಆಗಿರುವಂತಹ ಹಾಗೂ ಅಗತ್ಯ ದಾಖಲೆಗಳನ್ನೆಲ್ಲ ನೀಡಿರುವ ರೈತರಿಗೆ ಮುಂದಿನ ಇನ್ನೊಂದೆರಡು ದಿನಗಳಲ್ಲಿ ಭೂ ಸ್ವಾಧೀನದ ಹಣದ ಚೆಕ್ ಅನ್ನ ವಿತರಣೆ ಮಾಡಲಾಗುತ್ತದೆ ಎಂಬ ಮಾಹಿತಿಯನ್ನ ತಿಳಿಸಿದ್ದಾರೆ.